ಸರ್, ನೀವು ನಂಬ್ತಿರೋ ಬಿಡ್ತಿರೋ, BMTC ಬಸ್ಗಳು ಹತ್ರ ಬರ್ತಾ ಇದೆ ಅಂದರೆ ನನಗಂತೂ ನಡ್ಗೋಗ್ಬಿಡ್ತೀನಿ ಸರ್ ಇತ್ತೀಚೆಗೆ.
ಸಿಂಗಾಪುರ ಆಗಿದೆ ನಮ್ಮ ರೋಡ್ ಇವಾಗ.
ಯಮದೂತ ಬರೆದು ಬಿಟ್ಟಿದ್ದೀವಲ್ಲ.
ಹಾಂ ಸರ್, ಇತ್ತೀಚೆಗೆ ನಿಜಕ್ಕೂ ಭಯ ಆಗುತ್ತೆ ಈ ರೀತಿಯ ಕೇಸ್ಗಳನ್ನು ನೋಡಿ ನೋಡಿ. ಒಂದು ರೀತಿ ನಿಂಬೆಹಣ್ಣಿಗಿಂತ ಕಡೆಯಾಗಿ ಹೋಗ್ತಾ ಇದ್ದಾರೆ ಜನರು. ಹಂಗ ಟೈರ್ ಒಂದು ಮನುಷ್ಯನ ಮೇಲೆ ಹತ್ತಿದ್ರೆ ಏನು ಸರ್ ಉಳಿಯುತ್ತೆ?
ಎಕ್ಸಾಕ್ಟ್ಲಿ, ಸ್ಪಾಟಲ್ಲಿ ಮತ್ತೆ ಎಲ್ಲೋ ಮತ್ತೆ ತೊಗೊಂಡೋಗೋ ಅವಶ್ಯಕತೆನೇ ಇಲ್ಲ, ಆ ರೀತಿ ಆಗ್ತಾ ಇರ್ತಕ್ಕಂಥದ್ದು.
ಹಾಂ
ಮೇಡಮ್, ಈಗ ಹೇಳ್ತಾ ಇದ್ರು ಅವರೊಬ್ಬರು ಬಸ್ ಬೇಗಳ ಬಗ್ಗೆ. ಸರ್, ಕೆಲವು ಕಡೆ ಭಾಳಷ್ಟು ಕಡೆ ಬಸ್ಗೆ ಬೇಗಳನ್ನು ಮಾಡಿದ್ದಾರೆ.
ಹ್ಞೂ
ಆದರೆ ಅವ್ರು ಹೇಳಿದಾಗೆ ಚಾಲಕರುಗಳು ಬಸ್ ಬೇಗಳನ್ನು ನಿಲ್ಲಿಸ್ತಾ ಇಲ್ಲ. ಅವರು ಕೆಲವರು ಇದು ಚಾಲಕರು ಭಾಳಷ್ಟು ಉದ್ದಟತನದಿಂದ ಬರ್ತದೆ, ಅವರ ವರ್ತನೆಗಳು ಕೂಡ ಅಂದರೆ ಜನಸ್ನೇಹಿಯಾಗಿ ವರ್ತನೆಗಳೆಲ್ಲ ಅದನ್ನು ಕೂಡ ಒಪ್ತಕ್ಕಂಥದ್ದು.
ಹ್ಞೂ
ಆದರೆ ಆಕ್ಸಿಡೆಂಟ್ಗಳ ವಿಷಯಕ್ಕೆ ಬಂದಾಗ ಬಸ್ಗಳನ್ನು ಮಾಡಿರ್ತಕ್ಕಂಥದ್ದು ಇನ್ನೂ ಹೆಚ್ಚಿನ ಬಸ್ ಬೇಗಳಾಗಬೇಕು. ಆಮೇಲೆ ಬೆಂಗಳೂರಿನಲ್ಲಿ ಸುಮಾರು 80 ರೋಡ್ಗಳನ್ನು ವೈಡನಿಂಗ್ ಮಾಡಬೇಕು ಅಂತ ನೋಟಿಫಿಕೇಷನ್ ಆಗಿದೆ.
ಹ್ಞೂ ಹ್ಞೂ
ಆ ರೋಡ್ಗಳಲ್ಲಿ ವೈಡನಿಂಗ್ ಆಗ್ತಕ್ಕಂಥ ರೋಡ್ಗಳಲ್ಲಿ ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡಬೇಕಾದ್ರೆ ಇದು ಸರ್ ರೋಡ್ ಮಾರ್ಜಿನ್ ಅಂತ ಹೇಳ್ತೀವಿ, ಅದನ್ನು ಬಿಟ್ಟು ಬಿಲ್ಡಿಂಗ್ಗಳನ್ನು ಕಟ್ಟಬೇಕು ಅಂತೇಳಿ.
ಹ್ಞೂ
ಈಗಿರೋ ರಸ್ತೆಗಳಿಗಿಂತ ಇಂಚಿನಿಂದ 10-15 ಅಡಿಗಳ ಜಾಗ ಬಿಟ್ಟು, ಆದರೆ BBMP ಅಧಿಕಾರಿಗಳು ಲಂಚವನ್ನು ತಿಂದು ಆ ರೋಡ್ ಲೈನ್ ಇಲ್ದಲೇ ಇರ್ತಕ್ಕಂಥ ಕಟ್ಟಡಗಳಿಗೂ ಕೂಡ ಕಟ್ಟಲಿಕ್ಕೆ ಬಿಡ್ತಾ ಇರ್ತಕ್ಕಂಥದ್ದು.
ಹೌದು ಹೌದು ಹೌದು. ಹ್ಞೂ
ಹಾಗಿದ್ರೆ ಎಲ್ಲಿ ನೀವು ವೈಡನಿಂಗ್ ಮಾಡಲಿಕ್ಕಾಗ್ತದೆ? ಫಾರ್ ಎಕ್ಸಾಂಪಲ್, ನೀವು ಕಾಟನ್ ಪೇಟೆ ನೋಡಿದ್ದೀರ, ಅರಳೆಪೇಟೆ ಇರ್ತಕ್ಕಂಥದ್ದು. ಹಿಂದೆ ಬಸ್ಸುಗಳು ಓಡಾಡ್ತಾ ಇತ್ತು ಸರ್ ಕಾಟನ್ ಪೇಟೆನಲ್ಲಿ.
ಹೌದು ಹೌದು, ಬಸ್
ಅಲ್ಲೇನು ಮಾಡಿದರು, ವೈಡನಿಂಗ್ ಇದೆ, ವೈಡನಿಂಗ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ಅಲ್ಲಿಂದ ಭಾಳ ವಿರೋಧ ಬಂತು. ಹೊಸದಾಗಿ ಕಟ್ಟೋರಿಗೆ ಮಾತ್ರ ಹಿಂದಕ್ಕೆ ಕಟ್ಟಂಗೆ ಮಾಡ್ತೀವಿ ಅಂತ ಮಾಡಿದರು, ಅದು ಆಗ್ತಾ ಇಲ್ಲ, ಆಗಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವರು ಈ ವೈಟ್ ಟಾಪಿಂಗ್ ಹೆಸರಿನಲ್ಲಿ ಏನು ಮಾಡ್ತಾ ಇದ್ದಾರೆ, ಇದನ್ನು ನಾವು ಕ್ಯಾರೇಜ್ ವೇ ಅಂತ ಹೇಳಿ ಹೇಳ್ತೀವಿ. ಕ್ಯಾರೇಜ್ ವೇಗಳನ್ನು ಕಿರಿದು ಮಾಡ್ತಾ ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ದೊಡ್ಡದಾಗ್ತಾ ಹೋಗಬೇಕು. ಹಾಗಾದರೆ ಎಲ್ಲಿ ವೆಹಿಕಲ್ಗಳು ಓಡಾಡಬೇಕು? ಅದರಲ್ಲೂ ಹೆವಿ ವೆಹಿಕಲ್ಸ್ಗಳು ಓಡಾಡಬೇಕಾದ್ರೆ ಭಾಳ ಕಷ್ಟ ಆಗ್ತಾ ಇರ್ತಕ್ಕಂಥದ್ದು ಬಸ್ ವೇಗಳು. ಈ ವೈಟ್ ಟಾಪಿಂಗ್ನಲ್ಲಿ ಕ್ಯಾರೇಜ್ ವೇಗಳ ಅಗಲವನ್ನು ಕಡಿಮೆ ಮಾಡ್ತಾ ಇರೋದು ಕೂಡ ಅಪಘಾತಗಳಿಗೆ ಒಂದು ಮುಖ್ಯ ಕಾರಣ. ಆಮೇಲೆ ಕಳಪೆ ರಸ್ತೆಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಅವನ ಗುಂಡಿಗಳನ್ನು ಅವರು ಡ್ರೈವರ್ಗಳು ಏನಾಗ್ತದೆ, ಅರ್ಜೆಂಟಲ್ಲಿ ಹೋಗಬೇಕು ಅಂದರೆ ಗುಂಡಿಗಳನ್ನು ಅವಾಯ್ಡ್ ಮಾಡಲಿಕ್ಕೆ ಹೋಗ್ತಾರೆ. ಅಂದರೆ ಅಲ್ಲಿ ಬಂದಾಗ ಸಡನ್ನಾಗಿ ತಿರುಗಿಸೋದು, ಇದು ಮಾಡಿದಾಗ ಭಾಳಷ್ಟು ಆಕ್ಸಿಡೆಂಟ್ಗಳಾಗ್ತಾ ಇರ್ತಕ್ಕಂಥದ್ದು.
ಹೌದು ಹೌದು.
ಆಮೇಲೆ ಟೂ ವೀಲರ್ಸು ಭಾಳಷ್ಟು ಆಕ್ಸಿಡೆಂಟ್ಗಳಾಗಿರ್ತಕ್ಕಂಥದ್ದು, ರಾಂಗ್ ಸೈಡಿಂದ ಬಂದವರು ಓವರ್ಟೇಕ್ ಮಾಡಿರ್ತಕ್ಕಂಥ ಹೈಯೆಸ್ಟ್ ನಂಬರ್ ಆಫ್ ಡೆತ್ಸ್ ಆಗಿರ್ತಕ್ಕಂಥದ್ದು ಟೂ ವೀಲರ್ಸಲ್ಲಿ.
ಟೂ ವೀಲರ್ಸ್
ಸಡನ್ನಾಗಿ ತಗೊಳ್ತಾರೆ, ಏನಾಗ್ತದೆ, ಟಚ್ ಆಗ್ತದೆ, ತಗಲಿದ ತಕ್ಷಣ ಬೀಳ್ತಾರೆ, ಚಕ್ರ ಹರಿತದೆ, ಸ್ಪಾಟಲ್ ಡೆತ್.
ಬೀಳ್ತಾರೆ, ಹೋಯ್ತು.
ಮತ್ತು ಹೆಲ್ಮೆಟ್ಗಳನ್ನು ಧರಿಸ್ದಲೇ ಇರ್ತಕ್ಕಂಥದ್ದು ಮೇಡಮ್, ಅದು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ.
ಮೂರು ಮೂರು ಜನ ಹೋಗ್ತಾರೆ, ಮೂರು ಮೂರು ಜನ.
ಸರ್ ನಮ್ಮ ಜನ 3-5 ಜನ ಹೋಗ್ತಾರೆ ಸರ್, 5 ಜನ ಪೊಲೀಸ್ನವರು ಸರ್.
Triple riding. ಹ್ಞೂ
ಈಗ ಇವತ್ತೇನಾಗಿದೆ, ಪೊಲೀಸ್ನವರು ನಿಷ್ಕ್ರಿಯರಾಗಿರ್ತಕ್ಕಂಥದ್ದು, ಟ್ರಾಫಿಕ್ ಪೊಲೀಸ್ ಏನಾಗಿದೆ ನಿಷ್ಕ್ರಿಯರಾಗಿರ್ತಕ್ಕಂಥದ್ದು, ಇದು ಒಂದು ಮೂಲ ಕಾರಣಗಳು. ಅಂದರೆ ಜನಗಳ ಬೇಜವಾಬ್ದಾರಿತನ, ಅಧಿಕಾರಿಗಳ ನಿರ್ಲಕ್ಷ್ಯತನ, ಜನಗಳಲ್ಲಿ ಕೂಡ ಕಾನೂನನ್ನು ಪಾಲಿಸಬೇಕು ಅಂತಕ್ಕಂಥ ಒಂದು ಮನೋಭಾವ ಇಲ್ಲವೇ ಇಲ್ಲ ಇರ್ತಕ್ಕಂಥದ್ದು.
ಅವೇರ್ನೆಸ್ ಇಲ್ಲ,
ಆಮೇಲೆ ನೀವು ಯಾರಾದರೂ ಇವತ್ತು ಹಿರಿಯ ನಾಗರಿಕರಾಗಲಿ, ಹೆಂಗಸರಾಗಲಿ, ಮಕ್ಕಳಾಗಲಿ ಬ್ಯಾಂಗ್ಳೂರು ರಸ್ತೆಯಲ್ಲಿ ನಡ್ಕೊಂಡು ಹೋಗಲಿಕ್ಕೆ ಸಾಧ್ಯವೇ ಇಲ್ಲದಂಥ ಸೇಫ್ ಸಾಧ್ಯನೇ ಇಲ್ಲಮ್ಮ ಇವತ್ತು.
ಸೇಫ್ ಇದೆಯಾ?
ಸರ್ಕಾರಕ್ಕೂ ಗೊತ್ತು, ಜನಪ್ರತಿನಿಧಿಗಳಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಬಟ್ ಯಾರು ಇದ್ರ ಬಗ್ಗೆ ಮಾತಾಡುವುದಿಲ್ಲ, ಮಾತಾಡಿದ್ರು ಕೇಳುವುದಿಲ್ಲ.
ನಿಜ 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 ನಿಜ.
ಆ ಮಟ್ಟಕ್ಕೆ ಬಂದಿರ್ತದೆ. ಯಾವುದೋ ಒಂದು ಎರಡು ಸಾವಾದಾಗ ಒಂದಷ್ಟು ಚರ್ಚೆಗಳಾಗ್ತದೆ, ಮುನ್ನೆಲೆಗೆ ಬರ್ತದೆ, ಪತ್ರಿಕೆಗಳು ಬರೀತಾರೆ, ಅಲ್ಲಿಗೆ ಮತ್ತೆ ಆಗ್ತದೆ ಹೊರತು ಆ ಕುಟುಂಬಗಳಿಗೆ ಇವತ್ತು. ಆಮೇಲೆ ಇನ್ನಷ್ಟು ಭಾಳಷ್ಟು ಆಗ್ತಾ ಇರ್ತಕ್ಕಂಥದ್ದು ಪ್ರೈವೇಟ್ ವೆಹಿಕಲ್ಸ್ಗಳಲ್ಲಿ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಕೇಸ್ಗಳಲ್ಲಿ ಡ್ರೈವರ್ಗೆ ಲೈಸೆನ್ಸ್ ಇರೋದಿಲ್ಲ, ಇನ್ಶೂರೆನ್ಸ್ ಇರೋದಿಲ್ಲ. ಈ ಹೋಗಲಿ ಇನ್ಶೂರೆನ್ಸು ಅಥವಾ ಡ್ರೈವರಿಗೆ ಲೈಸೆನ್ಸ್ ಇದ್ದರೆ ಹೋಗಲಿ, ಇನ್ಶೂರೆನ್ಸ್ ಕಂಪನಿಯಿಂದ ಹೋಗಲಿ, ಆ ಇದು ಏನು ಅಟ್ಲೀಸ್ಟು ಸ್ವಲ್ಪನಾದರೂ ಬರ್ತದೆ.
ಹಣ ಕ್ಲೇಮ್ ಆಗತ್ತೆ, ಕ್ಲೇಮ್ ಆಗತ್ತೆ.
ಇಂಥ ಪ್ರಸಂಗಗಳಲ್ಲಿ ಏನೂ ಸಿಗೋದಿಲ್ಲಮ್ಮ. ಅವನು ನೀವು ಆ ಡ್ರೈವರು ಮತ್ತು ಇವತ್ತು ಭಾಳಷ್ಟು ಏನಾಗಿದೆ ಅಂತಂದರೆ ವೆಹಿಕಲ್ಸ್ ಯಾರ್ದೋ ವೆಹಿಕಲ್ಸ್ ಯಾರೋ ಓಡಿಸ್ತಿರ್ತಾರೆ, ಪೊಲೀಸ್ನವರು ಅವನ ಓನರ್ನ ಐಡೆಂಟಿಫೈ ಮಾಡಲಿಕ್ಕಾಗೋದಿಲ್ಲ ಅಥವಾ ಡ್ರೈವರ್ನ ಐಡೆಂಟಿಫೈ ಮಾಡ್ದಲೆ ಭಾಳಷ್ಟು ಜನಗಳಿಗೆ ಏನಾಗಿದೆ, ಈವನ್ ಸತ್ತ ಮೇಲೂ ಕೂಡ ಕಾಂಪನ್ಸೇಷನ್ಗಳು ಸಿಗ್ತಾ ಇಲ್ಲ ಸರ್. ಹೀಗಾಗಿ ಈ ಥರದ ಹಲವಾರು ಸಮಸ್ಯೆಗಳು ಆಕ್ಸಿಡೆಂಟ್ಗಳಲ್ಲಿ ಆಗ್ತಾ ಇರ್ತಕ್ಕಂಥದ್ದು.
ಅಂದ್ರೆ ನಮ್ಮದು ತಪ್ಪುಗಳು ಎಷ್ಟಿದಾವೆ ಅನ್ನೋದನ್ನ ನೀವು ಹೇಳ್ತಾ ಇದ್ರಿ.
ಎಸ್.